Hi hello, welcome back to some friends. Friends, ಹಿಂದಿನ ವಿಡಿಯೋದಲ್ಲಿ ನೋಡಿದರೆ ಎಲ್ಲ ಲೈವ್ ಬಂದಿದ್ನಿ. ಆವಾಗ Kubota ಗಾಡಿ ಇದನ್ನು ಮಾಡತ್ತಿದ್ನಿ, ಏನ ಪೇಂಟಿಂಗ್ ಮಾಡತ್ತಿದ್ನಿ. ಪೇಂಟಿಂಗ್ ಅದು ಅದರದೆಲ್ಲ ಮುಗ್ದೈತೆ ಆಲ್ಮೋಸ್ಟ್ ಅಲ್ಲ. ಈಗ ವಿಡಿಯೋದಾಗ ಅದನ್ನು ತೋರಿಸ್ತೀನಿ ಯಾವ ರೀತಿ ಹೆಂಗೆ ಹೆಂಗೆ ಐತೆ ಪೇಂಟಿಂಗ, ಮತ್ತು ಅದನ್ನ ಓಡಾಡಿಸಿ ತೋರಿಸ್ನು, ಮತ್ತು ಸೌಂಡ್ ಹಚ್ಚಿ ತೋರಿಸ್ತೀನಿ. ಅದಾದ ಮುಗಿದ ತಕ್ಷಣ ಇದು ನ್ಯೂ ಲ್ಯಾಂಡ್ ಗಾಡಿ ಐತ್ಲೆ ಇದು ನಮ್ಮದು, ಇದ್ರದ ಗೇರ್ ಬಾಕ್ಸ್ ರೆಡಿ ಮಾಡೋನು. ಇದು ಮುಗಿದ ತಕ್ಷಣ ಗೇರ್ ಬಾಕ್ಸ್ ರೆಡಿ ಮಾಡೋನು. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಟು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಇಲ್ಲೇ ಐತೆ ನೋಡ್ರಿ ಫ್ರೆಂಡ್ಸ್, Kubota tractor ಇದೆ. ಫುಲ್ ಅಷ್ಟು ಎಲ್ಲ ಪೇಂಟಿಂಗ್ ವಿತ್ ಲೈಟ್ ಡೆಕೋರೇಷನ್ ಏನಾಗಿಲ್ಲ. ಕನ್ನಡಿ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಮುಗ್ದೈತಿ ಇದ್ರದ್ದು. ಇದು ಗಾಡಿ ಒಳಗೆ ಭಾರಿ ಶೋ ಕೊಡ್ತೈತಿ. ಹೊಂಟಿತಾರೆ ಹಿಂಗೆ ಹಿಂಗೆ ಮೆಟ್ಕಾಡ್ ಸಪೋರ್ಟ್ ಇರೋದಿಲ್ಲ ಇದಕ್ಕೆ. ಅಂದ್ರೆ ಸಪೋರ್ಟ್ ಅಂದರೆ ಇಲ್ಲಿ ಸಪೋರ್ಟ್ ಇರ್ತೈತಿ. ಆದ್ರೂ ಇದು ಭಾರಿ ಬೆಸ್ಟ್ ಕಾಣಿಸ್ತೈತಿ ಗಾಡಿ ಹಿಂಗೆ ಹಿಂಗೆ ಹೋಗಾಕತ್ತಿ ಅಂದ್ರೆ. ಇದಕ್ಕೆ ನಾಲ್ಕು ಸಿಮ್ಮ ಹಚ್ಬೇಕು ಮೇಲೆ, ಇವಕ್ಕೆ ಹಚ್ಬೇಕಾಯ್ತು ತಂದಿಟ್ಟನಿ, ಇನ್ನು ಹಚ್ಬೇಕು ಎರಡೆರಡು ಈಚಿಗೆ ಎರಡು ಹಚ್ಚಿ ಕಡೆ ಸಿಮ್ಮ ಹಚ್ಬೇಕು. ಇವಕ್ಕೆ ನೋಡ್ಕೋಬೋದು, ಇಲ್ಲಿ ಎರಡೆರಡು ಸಿಮ್ಮ ಹಚ್ಬೇಕು. ಹಚ್ತೀನಿ ಇವಕ್ಕೆ, ಹಚ್ಚಿ ಅದನ್ನ ನಾಳೆ ಡೆಲಿವರಿ ಮಾಡಿಬಿಡ್ತೀನಿ ಫ್ರೆಂಡ್ಸ್. ನಾಳೆ ಇದನ್ನ ಕಳಿಸ್ಬಿಡ್ತೀನಿ. ಈಗ ಇದನ್ನ ಚೆಕ್ ಮಾಡಿ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಹೆಂಗೆ ಹೆಂಗೈತಿ ಸೌಂಡ ಎಲ್ಲ ಥರ ಚೆಕ್ ಮಾಡಿ ತೋರಿಸ್ತೀನಿ. ಈಗ ಮೊದಲ ಸೌಂಡ್ ಹಚ್ಚುನು, ಸೌಂಡ್ ಹಚ್ಚಿ ಎಲ್ಲ ತೋರಿಸ್ತೀನಿ ನಿಮ್ಗೆ ಸೌಂಡಿಂದ ಯಾವ ರೀತಿ ಬರ್ತೈತೆ ಅಂತೇಳಿ. ಹೊರಗಡೆ ಏನ ಫ್ರೆಂಡ್ಸ್, ಇದನ್ನು ಇದರ ರಿಮೋಟ ಇದೆಲ್ಲ ಇದೆ ಅನಿಸುತ್ತೆ. ಹಾಂ, ಇದೆ ಸ್ಟಾರ್ಟ್ ಇದೆ. ಹೊರಗಡೆ ಏನ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಇಟ್ಬಿಡ್ತೀನಿ ನೋಡ್ರಿ. ಇದು ಮ್ಯಾಲ ಸೌಂಡ್ ಸಿಸ್ಟಮ್ದಿದೆ. ಇದು ಫಸ್ಟ್ನೇದಿರೋದು ಸೌಂಡ್ ಸಿಸ್ಟಮ್ ಫ್ರೆಂಡ್ಸ್ ಇದೆ. ಇದೇನೈತ್ರಲ್ಲ ಇದು ಸೌಂಡ್ ಸಿಸ್ಟಮ್ದ. ಇಲ್ಲೇ ಮೆಮ್ರಿ ಕಾರ್ಡ್ ಹಾಕೋದು, ಇಲ್ಲಿ ಮೆಮ್ರಿ ಕಾರ್ಡ್ ಹಾಕೋದೈತಿ, ಇಲ್ಲಿ ಪೆನ್ ಡ್ರೈವ್ ಹಾಕೋದೈತಿ, ಇಲ್ಲಿ ಹಂಗೆ ಚಾರ್ಜಿಂಗ್ ಪೋರ್ಟ್ ಐತಿ. ಇಲ್ಲಿ ನೋಡ್ಕೋಬೋದು, ಇಲ್ಲಿ ಚಾರ್ಜಿಂಗ್, ಇಲ್ಲಿ ಪೆನ್ ಡ್ರೈವ್, ಇದು ಬಟನ್ ಆಪ್ ಆನ್ ಆಪ್ ಆನ್ ಹೊಡಮಳೆ. ಇದೇನೈತಿ ಇಲ್ಲಿ ಬಟನ್ನ, ಇದು ರಿಮೋಟ್ ಕಂಟ್ರೋಲ್ ಫ್ರೆಂಡ್ಸ್ ಇದೆ. ಇದು remote control with remote ಕಂಟ್ರೋಲ್ದು ಎಲ್ಲ ಚಾರ್ಜಿಂಗ್ ಮಾಡೋದು. ಇದು ಇದ್ರದ ಇದನ್ನು ಸಿಗ್ನಲ್ ಟವರ್ದ ಇದ್ರದ ಒಳಗೊಂದೈತಿ ಇಲ್ಲಿ, ಇಲ್ಲಿ ಇಟ್ಟನು ಅದಕ್ಕೆ ದೂರ ಜಗ್ಬೇಕಂತೇಳಿ ಇಲ್ಲಿ ನೋಡ್ಕೋಬೋದು ಇದನ್ನು. ಆಯ್ತಲ್ಲ ಫ್ರೆಂಡ್ಸ್, ಈಗ ಇದನ್ನು ಸೌಂಡ್ ಸಿಸ್ಟಮ್ ಚಾಲು ಮಾಡ್ತೀನಿ ನೋಡ್ರಿ.
Welcome to Batwad Music World.
Bluetooth mode.
Sound system heavy ಐತಿ ಫ್ರೆಂಡ್ಸ್ ಇದ್ರದ್ದು.
ನೋಡ್ಕೋಬೋದು ಫ್ರೆಂಡ್ಸ್ ಯಾವ ರೀತಿ ಐತಂತ.
ಹಾಡೋ ಆತುರ, ಹಾಡೋ ಆತುರ, ನಿನ್ನ ಪ್ರೇಮದೋಲು ರಸ ಮೇಘಮಾಲೆ. ಚೆಲುವಮ್ಮ ಚಂದದಮ್ಮ ನಿನ್ನ ಹೆಸರೇ ಅಂದವ, ಮನಸಮ್ಮ ಮಾಸದಮ್ಮ ನಿನ್ನ ಹೆಸರೇ ಪ್ರೇಮವ. ಹೇಳೋ ಆತುರ, ಹಾಡೋ ಆತುರ, ನಿನ್ನ ಪ್ರೇಮದೋಲು ರಸ ಮೇಘಮಾಲೆ. ಸೊಗಸು ಅನ್ನೋದೆ ಅಂದದ ಪ್ರಣಯ ಸಿಂಧೂರವೋ, ಬೇಡಮ್ಮ ಸಿರಿ ಸಿಂಗಾರ ನೀ ಹೃದಯ ಅನ್ನೋದೆ ಪ್ರೀತಿಯ ಪ್ರೇಮ ಶ್ರೀಗಂಧವೋ, ಬೇಡಮ್ಮ ಒಲವಮ್ಮ ನೀ ಶ್ರೀಗಂಧವೋ. ಯಾವ ರೂಪ ನಿನ್ನದು ಹೇಳಿ ಈಗ, ಏನಿನ್ನವರು ಕೇಳೆ ನೀ ಬೇಗ, ಹಸಿವುಳಿದುವೆ ದೂರ ಮಾಡೋ ಸವತಿಯಾರೆ ನೀ ಅರೇ. ಹೇಳುಬಾರೆ ಚೆಲುವಮ್ಮ ಚಂದದಮ್ಮ ನಿನ್ನ ಹೆಸರೇ ಅಂದವ, ಮನಸಮ್ಮ ಮಾಸದಮ್ಮ ನಿನ್ನ ಹೆಸರೇ ಪ್ರೇಮವ. ಹೇಳೋ ಆತುರ, ಹಾಡೋ ಆತುರ, ನಿನ್ನ ಪ್ರೇಮದೋಲು ರಸ ಮೇಘಮಾಲೆ.
ಸೌಂಡ್ ಚೆಕಿಂಗ್ ಸಾಕು ಫ್ರೆಂಡ್ಸ್. ಈಗ ನೋಡಿದ್ರಲ್ಲ ಗಾಡಿ ಯಾವ ರೀತಿ ಆಗೈತೆ ಅಂತ, ಹೆಂಗೈತಿ ಅಂತ ನಂಗೆ ಕಮೆಂಟ್ ಮಾಡಿರಿ. ಈಗ ಅದನ್ನ ಸ್ಟಾರ್ಟ್ ಮಾಡೋಣ ಬರೀಲಿ. ನೋಡ್ರಿ, ಸೌಂಡಿಂದ ಆಫ್ ಮಾಡ್ತೀನಿ, ಇದನ್ನ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಸ್ಟೇರಿಂಗು ಓ ಇತ್ತು ಫ್ರೆಂಡ್ಸ್ ಇಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್ ಹೆಂಗೈತೆ ಅಂತ ನೋಡಿದ್ರಿ. ಈಗ ಇವತ್ತಿನ ನೋಡಿ ಸಾಕು ಅನಿಸ್ತತಿ. ಹಂಗೆ ಮತ್ತು ಇದನ್ನು ಕುಂದರ್ಸ್ಬೇಕಿನ್ನ ಇವನೊಂದು ಸ್ವಲ್ಪ ಸಿಮ್ಮ ಕುಂದರ್ಸ್ಬೇಕು. ಇನ್ನು ಸಿಮ್ಮ ಕುಂದರ್ಸಿ ನಾಳೆ ಅದನ್ನ ಪಾರ್ಸಲ್ ಮಾಡ್ಬೇಕು ಟ್ರ್ಯಾಕ್ಟರ್. ಇದನ್ನು ಎಲ್ಲ ನೋಡಿದ್ರಲ್ಲ ಹೆಂಗಾಗೈತೆ ಅಂತ ಕಾಮೆಂಟ್ ಮಾಡಿರಿ ಯಾರು ಇದು ಮಾಡಲ್ಲ. ಇನ್ನು ಇದನ್ನ ರೆಡಿ ಮಾಡೋಣ ನಮ್ಮ D bus tractor gear box. ಎಲ್ಲಾರೆ ಎರಡು ಕೆ ಜಿ ಒಳಗೆ ಕಣ ಇದ್ದರೆ ನಮ್ಮ ಗಾಡಿ ಒಯ್ಯುನು. ಇಲ್ಲಿ ನೋಡ್ಕೋಬೋದು, ಇನ್ನು ಇದನ್ನೆಲ್ಲ ಬಗೆಹರಿಸ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.